ಹಲೋ, ನಮಸ್ತೆ ಎಲ್ರಿಗೂ. Welcome back ನನ್ನ ಚಾನಲ್ಗೆ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ಮಕ್ಕಳೆಲ್ಲರೂ ಚೆನ್ನಾಗಿದ್ದಾರೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಶುರು ಮಾಡ್ತಾಯಿದ್ದೀನಿ. ಬೆಳಗ್ಗೆಯಿಂದನೇ ವ್ಲಾಗ್ ಶುರು ಮಾಡಿದ್ದೀನಿ. ಹೂಗಳಂತೂ ತುಂಬ ಬೀಳುತ್ತೆ ಈಗ ತೋಟದಲ್ಲಿ. ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ, ಒಂದು ಕಾಲದಲ್ಲಿ ನಾನು ಹೇಳಿದ್ದೆ, ವ್ಲಾಗಲ್ಲೇ ಹೇಳಿದ್ದೆ, ನಮ್ಮನೇಲೇ ಬೀಳೋ ಹೂವಿಂದ ದೇವ್ರ ಪೂಜೆ ಮಾಡಬೇಕು ಅಂತ ಆಸೆ ಅಂತ. ಈಗ ಹಾಗೆ ಆಗಿದೆ. ಪ್ರತಿಯೊಂದು ಗಿಡದಲ್ಲೂ ಅದೆಷ್ಟು ಹೂವು ಅಂದರೆ ಕೆಲವು ಸರಿ ತುಂಬ ಮೇಲೆ ಬಿಟ್ಬಿಟ್ಟಿರುತ್ತೆ, ಅದನ್ನು ಕಿತ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟು ಹೂಗಳೀಗ. ಇವತ್ತು ನಾನು ಈ ವಿಡಿಯೋನಲ್ಲಿ ಕೆಲವು ಕ್ವೆಶ್ಚನ್ಗಳನ್ನ ಅಡ್ರೆಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಜನ ಕೆಲವು ಕ್ವೆಶ್ಚನ್ಸ್ ಎಲ್ಲ ಕೇಳಿದ್ದೀರ, ಅದೆಲ್ಲ ಕಮೆಂಟಲ್ಲಿ ರೆಸ್ಪಾಂಡ್ ಮಾಡೋದಕ್ಕಾಗೋದಿಲ್ಲ, ಮತ್ತು ವಿಡಿಯೋನಲ್ಲಿ ಹೇಳೋದಕ್ಕೆ ಎಲ್ಲ ಸ್ವಲ್ಪ ವಿಶೇಷವಾದ ವಿಡಿಯೋಗಳೇ ಆಗಿತ್ತು. ಸೊ ಅದರಲ್ಲಿ ಕಮೆಂಟ್ನ ಅಡ್ರೆಸ್ ಮಾಡೋದು ಸರಿ ಇರಲ್ಲ ಅಂಥೇಳಿ ಇವತ್ತಿನ ವಿಡಿಯೋನಲ್ಲಿ ಕೆಲವು ಕಮೆಂಟ್ಗಳಿಗೆ ನಾನು ಉತ್ತರ ಕೊಡ್ತೀನಿ. ಮೊದಲನೇದು, ಸುಮಾರು ಜನ ಕೇಳ್ತೀರಾ ನಿಮ್ಮಲ್ಲಿ, ಹೇಗೆ ನೀವು ಅಷ್ಟು ಆ್ಯಕ್ಟಿವ್ ಆಗಿರ್ತೀರಾ ಮತ್ತು ಎರಡು ಮಕ್ಕಳನ್ನ ಇಟ್ಕೊಂಡು ಅಷ್ಟೆಲ್ಲ ಕೆಲಸ ಹೇಗೆ ಮಾಡೋಕ್ಕಾಗತ್ತೆ, ಕಷ್ಟ ಆಗಲ್ವಾ ಅಂತ ಕೇಳ್ತಾ ಇದ್ರಿ. ನಿಜ ಹೇಳಬೇಕಂದ್ರೆ ತುಂಬ ಕಷ್ಟ ಆಗುತ್ತೆ, ತುಂಬ ಕಷ್ಟ ಆಗ್ತಿದೆ. ಕೆಲವು ಸಲ ಮ್ಯಾನೇಜ್ ಮಾಡೋದು ಹೇಗೆ ಅಂತ ಗೊತ್ತಾಗದೆ ತಲೆನೇ ಓಡದೆ ಹತ್ತಿದ ದಿನಗಳು ಸಹ ಇದೆ. ಮತ್ತು ಸ್ವಲ್ಪ ಹೊತ್ತಾದಮೇಲೆ ನನಗೆ ನಾನೇ ಸಮಾಧಾನ ಮಾಡಿಕೊಂಡು, ಇಲ್ಲ ಆಗುತ್ತೆ, ಆಗದಿರೋದು ಪ್ರಪಂಚದಲ್ಲಿ ಏನೂ ಇಲ್ಲ, ಪ್ರತಿಯೊಂದು ಆಗುತ್ತೆ, ಸ್ವಲ್ಪ ನಾವು ಮ್ಯಾನೇಜ್ ಮಾಡೋದು ಕಲಿಬೇಕು ಅಂತ ನನಗೆ ನಾನೇ ಸಮಾಧಾನ ತಂದ್ಕೊಂಡು, ಆಗದಿರೋದು ಪ್ರಪಂಚದಲ್ಲಿ ಏನೂ ಇಲ್ಲ ಅಂತ ನನಗೆ ನಾನೇ ಮೋಟಿವೇಟ್ ಮಾಡಿಕೊಂಡು ಎದ್ದು ಕೆಲಸಗಳು ಮಾಡ್ಕೊಳ್ತೀನಿ. ಹಾಗೆ ಮಾಡಿಲ್ಲ ಅಂದರೆ ನಮ್ಗಳಿಗೆ ವಿಧಿನೇ ಇಲ್ವಲ್ಲ. ಸೊ ಸಮನ್ವಯ ನೋಡ್ಕೊಳ್ಬೇಕು, ಮಗುನ ನೋಡ್ಕೋಬೇಕು, ಮನೆ ಮೇಂಟೈನ್ ಮಾಡಬೇಕು. ಸೊ ಇದೆಲ್ಲ ತುಂಬ ದೊಡ್ಡ ಜವಾಬ್ದಾರಿ. ಆಗಲ್ಲ ಅಂತ ಕೂತ್ಕೊಂಬಿಟ್ರೆ ಏನೂ ಆಗೋದೇ ಇಲ್ಲ ಮನೆಯಲ್ಲಿ. ಮನೆ ಏನಾದರೂ ಇದಾಯಿತು ಅಂತಂದರೆ, ಏರುಪೇರು ಆಯಿತು ಅಂದರೆ ಪೂರ್ತಿ ಫ್ಯಾಮಿಲಿನಲ್ಲಿ ಎಲ್ಲ ಏರುಪೇರು ಆಗಿಬಿಡುತ್ತೆ. ಮನೇಲಿರೋರ ಮೂಡಿಂದ ಪ್ರತಿಯೊಂದು ಡಿಪೆಂಡ್ ಆಗೋದು ನಮ್ಗಳ ಮೇಲೇ. ಸೊ ಹಾಗಾಗಿ ನಾವೇ ಅಯ್ಯೋ ಅಂತ ಕುತ್ಕೊಂಬಿಟ್ರೆ ಇಡೀ ಮನೆಯವ್ರದ್ದು ಮೂಡಿರ್ಬೋದು, ಕೆಲಸಗಳಿರ್ಬೋದು, ಸ್ವಲ್ಪ ಡೌನ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ನಮಗೆ ನಾವೇ ಮೋಟಿವೇಟ್ ಮಾಡಿಕೊಂಡು ಎಲ್ಲದನ್ನು ಮ್ಯಾನೇಜ್ ಮಾಡ್ಕೊಂಡು ಹೋಗಬೇಕು ಅನ್ನೋದು ನನ್ನ ಒಂದು ಮೋಟೋ. ಹಾಗಾಗಿ ಆದಷ್ಟು ಲೋ ಫೀಲ್ ಆಗೇ ಆಗುತ್ತೆ. ಇವತ್ತಿಗೂ ತುಂಬ ಲೋ ಫೀಲ್ ಆಗುತ್ತೆ ಯಾವಾಗಲಾದರೂ, ಯಾವುದಾದ್ರು ಒಂದು ಕೆಲಸ ಆಗಲಿಲ್ಲ ಅಂದರೆ, ಕೆಲಸ ಮಾಡೋಕ್ಕೆ ಆಗ್ತಿಲ್ಲ ಅಂತಂದಾಗ ತುಂಬ ಲೋ ಫೀಲ್ ಆಗುತ್ತೆ. ಬಟ್ ಲೋ ಫೀಲ್ ಆಗ್ತಿದೆ ಅಂತ ಅಂದ್ಕೊಂಡು ಸುಮ್ಮನೆ ಕೂತ್ಕೊಂಡಿದ್ರೇನು ಏನೂ ಉಪಯೋಗ ಆಗಲ್ಲ, ಸುಮ್ಮನೆ ಆವತ್ತಿನ ದಿನ ಹಾಳಾಗತ್ತೆ. ಅದ್ರ ಬದಲು ಎದ್ದು ಒಂದು 2 ನಿಮಿಷ ಹಂಗಾಗತ್ತೆ, ಎದ್ದು ಕೆಲಸ ಗಿಲ್ಸ ಮಾಡ್ಕೊಳ್ತಿದ್ದಾಗ ಎಲ್ಲದು ಸರಿ ಹೋಗ್ಬಿಡುತ್ತೆ. ಗುಂಡಣ್ಣ ಮಲ್ಕೊಂಡಿರ್ತಾನಲ್ಲ, ಆವಾಗಲೇ ಮ್ಯಾಕ್ಸಿಮಮ್ ಕೆಲಸಗಳನ್ನ ಮಾಡ್ಕೋತೀನಿ. ಕೆಲವು ಸಲ ಸಮನ್ವಿ ಇರ್ತಾಳಲ್ವ, ಸಮನ್ವಿ ಇರೋದು ಎಷ್ಟು ದೊಡ್ಡ ಉಪಯೋಗ ಆಗುತ್ತೆ ಅಂತಂದರೆ, ಒಂದು ಸ್ವಲ್ಪ ಹೊತ್ತು ಮಗು ನೋಡಿಕೊಂಡು ಆಟಾಡ್ಸ್ಕೊಂಡಿದ್ರು ಸಾಕು, ಕೆಲವು ಕೆಲಸಗಳನ್ನ ಮಾಡ್ಕೊಂಡು ಬಿಡ್ಬೋದು. ಸೊ ಹಾಗಾಗಿ ಅದರಲ್ಲಿ ದೊಡ್ಡ ವಿಷಯ ಅಂತ ನನಗೇನೂ ಇಲ್ಲ, because ನನಗೂ ಲೋ ಫೀಲ್ ಆಗುತ್ತೆ, ನನಗೂ ಕೆಲಸನೇ ಮಾಡೋದು ಬೇಡ ಅಂತ ಅನಿಸುತ್ತೆ, ಆ್ಯಕ್ಟಿವ್ ಆಗಿರೋದು ಬೇಡ, ಸುಮ್ಮನೆ ಕೂತಿರೋಣ, ಒಂದು 5 ನಿಮಿಷ ಟೈಮ್ ಸಿಕ್ಕರೆ ಸಾಕು, ಆರಾಮಾಗಿ ಸುಮ್ಮನೆ ಕೂತಿರೋಣ ಅಂತ ಅನಿಸುತ್ತೆ. ಮೊದಲೆಲ್ಲ ನಾನು ಪುಸ್ತಕಗಳನ್ನ ಓದ್ತಾಯಿದ್ದೆ, ಎಷ್ಟೊಂದು ಪಾಡ್ಕ್ಯಾಸ್ಟ್ ಎಲ್ಲ ಕೇಳಿಸ್ಕೊಳ್ತಾ ಇದ್ದೆ. ಈಗಂತೂ ಅದು ಯಾವುದನ್ನು ಮಾಡೋಕ್ಕೆ ಸಮಯ ಇಲ್ಲ. ಬಟ್ ಏನೋ ಮಾಡೋಕ್ಕಾಗಲ್ಲ, ಲೈಫಲ್ಲಿ ಎಲ್ಲ ಫೇಸು ಒಂದೇ ಥರ ಇರೋದಿಲ್ಲ ಅಲ್ವಾ. ಸೊ ಇವಾಗಿನ ಫೇಸು ಈ ಥರ ಇದೆ, ಪೂರ್ತಿ ಗಮನ ಮಕ್ಳ ಕಡೆಗೆ ಇರಬೇಕು ಅನ್ನೋದು ಒಂದು ಫೇಸು. ಸೊ ಈ ಫೇಸಲ್ಲಿ ಏನು ಕಲ್ತ್ಕೊಳ್ಬೋದು, ಈ ಫೇಸಲ್ಲಿ ಏನು ಎಂಜಾಯ್ ಮಾಡ್ಬೋದು, ಅದನ್ನು ಮಾಡಿಕೊಂಡು ಮುಂದಕ್ಕೆ ಹೋಗಬೇಕು ಅಷ್ಟೇ. ಮತ್ತೊಂದು ಏನು ಗೊತ್ತಾ, ಮಕ್ಕಳದು ಈ ಸ್ಟೇಜ್ ಇದೆ ನೋಡಿ, ಬೆಳವಣಿಗೆಯ ಸ್ಟೇಜು, ಅದರದ ಒಂದು ಚಿಕ್ಕ ಕ್ಷಣ ಕೂಡ ನನಗೆ ಮಿಸ್ ಮಾಡೋಕ್ಕೆ ಇಷ್ಟ ಇಲ್ಲ. ಮತ್ತು ಪ್ರತಿ ನಿಮಿಷ ಪ್ರತಿ ಕ್ಷಣವೂ ಅಮ್ಮ ಅಂದರೆ ನಾನು ಮಕ್ಕಳಿಗೆ ಅವೈಲಬಲ್ ಇರಬೇಕು ಅನ್ನೋದು ನನ್ನ ಒಂದು ಉದ್ದೇಶ. ಹಾಗಾಗಿನೇ ನಾನು ಎಲ್ಲೂ ಕೆಲಸಕ್ಕೂ ಹೋಗ್ತಾ ಇಲ್ಲ. ಸಮನ್ವಿ ಹುಟ್ಟಿದ ಮೇಲೇ ನಾನು ಕೆಲ್ಸಕ್ಕೆ ಹೋಗಿದ್ದು, ಎಲ್ಲ ಬಿಟ್ಬಿಟ್ಟೆ. ನನಗೆ ನನ್ನ ಕೆರಿಯರ್ ಲೈಫ್ಗಿಂತ ನನಗೆ ನನ್ನ ಪರ್ಸ್ನಲ್ ಲೈಫ್ ತುಂಬ ಇಷ್ಟ. ಅದಾದ್ರೆ ಅವ್ರವ್ರ ಪ್ರಯಾರಿಟೀಸ್, ಬಟ್ ನಾನು ನನ್ನ ಬಗ್ಗೆ ಹೇಳ್ತಾ ಇದ್ದೀನಿ. ನನಗೆ ನನ್ನ ಮಕ್ಕಳು, ನನ್ನ ಫ್ಯಾಮಿಲಿ, ನನ್ನ ಮನೆ ಅನ್ನೋದು ಸ್ವಲ್ಪ ಜಾಸ್ತಿನೇ ಇದೆ. ಸೊ ಹಾಗಾಗಿ ನನಗೆ ನನ್ನ ಪ್ರಯಾರಿಟೀಸ್ ನನ್ನ ಮಕ್ಕಳು, ಜಾನು, ನನ್ನ ಮನೆ ಅನ್ನೋದು ಸ್ವಲ್ಪ ಜಾಸ್ತಿನೇ ಇದೆ. ಹಾಗಾಗಿ ನಾನು ಯಾವತ್ತೂ ರಿಗ್ರೆಟ್ ಮಾಡಿಲ್ಲ, ರಿಪೆಂಟ್ ಕೂಡ ಮಾಡಿಲ್ಲ. ಯಾಕೆ ನಾನು ಕೆಲಸ ಬಿಟ್ಟು ಮನೆಯಲ್ಲಿ ಒಬ್ಬಳು ಗೃಹಿಣಿಯಾಗಿದ್ದೀನಿ ಅಂತ ಯಾವತ್ತೂ ನಾನು ಅನಿಸೇ ಇಲ್ಲ ನನಗೆ. ಯಾಕಂತಂದರೆ ನಾನು ಇದನ್ನು ಇಷ್ಟಪಟ್ಟು ತಗೊಂಡಂಥ ಒಂದು ನಿರ್ಧಾರ. ಮನೆಯಲ್ಲಿ ಅಮ್ಮನಾಗಿ, ಒಬ್ಬಳು ಹೆಂಡತಿಯಾಗಿ, ಒಬ್ಬಳು ಗೃಹಿಣಿಯಾಗಿ ಹೇಗಿರಬೇಕೋ ಆ ಥರ ಇರ್ತೀನಿ ಅಂತ ಮೊದಲೇ ನಿರ್ಧಾರ ಮಾಡಿ ಡಿಸೈಡ್ ಮಾಡಿರೋದ್ರಿಂದ ಸೊ ಪ್ರತಿಯೊಂದನ್ನು ಹೇಗೆ ಬರುತ್ತೋ ಹಾಗೆ ಹ್ಯಾಂಡಲ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ಮತ್ತೊಂದು ಕ್ವೆಶ್ಚನ್ ಏನು ಅಂತಂದರೆ, ನಿಮಗೆ ನೆಗೆಟಿವ್ ಕಮೆಂಟ್ಸೇ ಬರಲ್ವಾ, ಕಮೆಂಟ್ಸ್ ಬಂದರೆ ಹೇಗೆ ಅದನ್ನು ಹ್ಯಾಂಡಲ್ ಮಾಡ್ತೀರಾ ಅಂತ ಕೇಳ್ತಾಯಿದ್ರು. ಇದು ಸ್ವಲ್ಪ ಕಾಮನ್ ಕ್ವೆಶ್ಚನ್, ಯಾಕಂದರೆ ತುಂಬ ಜನ ಆವಾಗವಾಗ ಕೇಳ್ತಾ ಇರ್ತೀರ, ಬಟ್ ನಾನೇನೋ ಅಡ್ರೆಸ್ ಮಾಡದೆ ಸುಮ್ಮನೆ ಆಗಿಬಿಟ್ಟಿರ್ತೀನಿ. ಸೊ negative comments ಆಬ್ವಿಯಸ್ಲಿ ಬಂದೇ ಬರುತ್ತೆ. ಇತ್ತೀಚೆಗಂತೂ ಮೊದಲೆಲ್ಲ ಏನು ಮಾಡ್ತಾಯಿದ್ದೆ, ಅಟ್ಲೀಸ್ಟ್ ವೀಡಿಯೋ ಮೂಲಕ ಆದರೂ ಅವ್ರಿಗೆ ರೆಸ್ಪಾಂಡ್ ಮಾಡ್ತಾಯಿದ್ದೆ. ಇಲ್ಲ ಕೆಲವು ಸಲ ಏನು ಮಾಡ್ತಿದ್ದೆ, ಅಟ್ಲೀಸ್ಟ್ ಕಮೆಂಟಲ್ಲೇ ರಿಪ್ಲೈ ಮಾಡಿ ಸುಮ್ಮನೆ ಆಗಿಬಿಡ್ತಾಯಿದ್ದೆ. ಇತ್ತೀಚೆಗಂತೂ ಅದ್ರ ಬಗ್ಗೆ ಬಾದರು ಮಾಡೋದಿಲ್ಲ. ಅಯ್ಯೋ ಇಂಥದ್ದೆಲ್ಲ ತಲೆಗೆ ಹಚ್ಕೊಳ್ಬಾರ್ದು, ಯಾಕೆ ಗೊತ್ತಾ, ಯಾರೂ ಗೊತ್ತೇ ಇಲ್ಲ ಅವರು, ನಾವು ನೋಡೂ ಇಲ್ಲ. ನಾನು ಇನ್ನೊಂದು ಏನು ಗೊತ್ತಾ ಹೇಳೋದು, ಇವಾಗ negative comments ಮಾಡ್ತಾರಲ್ಲ ಅವ್ರಿಗೆಲ್ಲ ಒಂದು ಕ್ವೆಶ್ಚನ್ ಕೇಳಬೇಕು ಅಂತ ಅಂದ್ಕೊಂಡಿದ್ದೀನಿ.
ಈಗ ಒಬ್ರಿಗೆ ನೆಗೆಟಿವ್ ಕಮೆಂಟ್ ಹಾಕ್ತಾರಲ್ಲ, ಅದೇ ಅವರು ಎದುರುಗಡೆ ಬಂದಾಗ ಅದನ್ನು ಹೇಳೋ ಅಷ್ಟು ಧೈರ್ಯ ಇದೆಯಾ? ಮುಖಾಮುಖಿ ನೋಡಿ ಏನೋ ಒಂದು ವಿಷಯನ ಹೇಳೋ ಅಷ್ಟು ಧೈರ್ಯ ಇಲ್ಲ ಅಂತ ಅಂದಮೇಲೆ ಮತ್ತು ಕಮೆಂಟ್ಸಲ್ಲಿ ಮಾತ್ರ ಯಾಕೆ ಬಾಯಿಗೆ ಬಂದಂಗೆ ಕಮೆಂಟ್ಗಳನ್ನ ಹಾಕ್ತಾರೆ ಅಂತ ನನಗೆ ಅರ್ಥನೇ ಆಗೋದಿಲ್ಲ. ನನಗೊಬ್ಳಿಗೆ ಅಂತಲ್ಲ, ಸುಮಾರು negative comments ಎಲ್ಲ ಎಷ್ಟೊಂದು ವೀಡಿಯೋಗಳಲ್ಲಿ ನಾನು ಓದು ಇದ್ದೀನಿ. ಸೊ ನಾನು ಕೇಳೋದು, ಯಾಕೆ ಅಷ್ಟೊಂದು ಹೇಟ್ರೆಡು? ನಿಮ್ಗೆ ಇಷ್ಟ ಆಗ್ತಿಲ್ಲ ವೀಡಿಯೋಸ್ ಅಂತಂದರೆ ನೋಡೋಕ್ಕೆ ಹೋಗಬಾರ್ದು. ನನಗೆ ನಾನು ಫಾಲೋ ಮಾಡ್ಕೊಳ್ಳೋದಿದ್ದೇನೆ. ಸೊ ಇಷ್ಟ ಆಗ್ತಿಲ್ಲ ಅಂತಂದರೆ ಅಂಥ ವೀಡಿಯೋಸ್ ನೋಡೋಕ್ಕೆ ಹೋಗಬಾರ್ದು. ಸುಮ್ಮನೆ ಅಲ್ಲಿ ಏನೋ ಸುಮ್ಮನೆ ಬೇಕು ಬೇಡ ಏನಾದರೂ ಒಂದು ತಪ್ಪು ಕಂಡು ಹಿಡಿಯೋದು, ಒಂದು ನೆಗೆಟಿವ್ ಕಮೆಂಟ್ ಹಾಕ್ಬಿಡೋದು, ಹೋಗ್ತಾ ಇರೋದು. ನಾನು ಹೇಳೋದು, ಎದುರುಗಡೆ ಸಿಕ್ಕಿದಾಗ ಅಷ್ಟು ಡೈರೆಕ್ಟಾಗಿ ನಿಮ್ಗೆ ಹೇಳೋ ಅಷ್ಟು ಧೈರ್ಯ ಇದ್ದರೆ ಆ ಥರ ಕಮೆಂಟ್ಸ್ ಮಾಡಬೇಕು, ಇಲ್ಲಾಂದರೆ ಮಾಡೋಕ್ಕೆ ಹೋಗಬಾರ್ದು. ನಾನಂತೂ ನೆಗೆಟಿವ್ ಕಮೆಂಟ್ ಮಾಡೋರ್ನೆಲ್ಲ ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಅವರೆಲ್ಲ ಒಂದು ಲೆಕ್ಕನೇ ಅಲ್ಲ ಆ್ಯಕ್ಚುಲಿ, ಯಾರು ಅಂತಲೇ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಇನ್ನೊಬ್ಬರಿಗೆ ಅಡ್ವೈಸ್ ಮಾಡೋಷ್ಟು ಯೋಗ್ಯತೆ ಅವ್ರಿಗಿದೆಯೋ ಇಲ್ವೋ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಅಂಥವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಬಾರ್ದು. ಎಷ್ಟು ಜನ, ಸಾವಿರಾರು ಜನ ಎಂಥ ಒಳ್ಳೊಳ್ಳೆ ವ್ಯೂವರ್ಸ್, ಎಂಥ ಒಳ್ಳೊಳ್ಳೆ ಕಮೆಂಟ್ಸ್ ಹಾಕಿರ್ತೀರ. ಸೊ ಅದ್ರದ್ದು ವೆಯ್ಟೇಜ್ ಜಾಸ್ತಿನೇ ಇರುತ್ತೆ ಯೂಶ್ವಲಿ ನನಗೆ. ಹಾಗಾಗಿ ಅದ್ರ ಕಡೆ ಜಾಸ್ತಿ ಗಮನ ಕೊಡ್ತೀನಿ ಹೊರತು ಅವ್ರುಗಳ negative comments ಬಗ್ಗೆ ಈಗಂತೂ ಎಸ್ಪೆಷಲಿ ತಲೆ ಕೆಡ್ಸ್ಕೊಳಕ್ಕೆ ಹೋಗೋದಿಲ್ಲ. ಇಷ್ಟ ಆಗಿಲ್ವಾ, ಇರಿಟೇಟ್ ಆಯಿತಾ, ಡಿಲೀಟ್ ಮಾಡಿ ಬಿಸಾಕ್ತೀವಿ ಅಷ್ಟೇ. ತುಂಬ ಸಿಂಪಲ್ಲಾಗಿ ನೋಡಬೇಕಂತಂದರೆ ಒಂದು ಹಣ್ಣಿನ ಅಂಗಡಿಗೆ ಹೋಗ್ತೀವಿ, ಅಲ್ಲಿ ನಾವು ಏನು ಮಾಡ್ತೀವಿ, ಚೆನ್ನಾಗಿರೋ ಹಣ್ಣು ತಾನೇ ಆರಿಸ್ಕೊಂಡು ಬರ್ತೀವಿ. ಕೊಳ್ತೋಗಿರೋದು, ಇನ್ನೇನು ಕೊಳ್ತೋಗೋಗಿ ಬಂದಿರೋದು, ಇಲ್ಲ ಕೆಟ್ಟೋಗಿರೋ ಹಣ್ಣು ನಾವು ಯಾವತ್ತೂ ತೊಗೊಳೋದಿಲ್ಲ ಅಲ್ವಾ? ಹಾಗೆಯೇ ಈ ಕಮೆಂಟ್ಸ್ ಬಗ್ಗೆ ನಾನು ರಿಲೇಟ್ ಮಾಡ್ಕೊಳ್ಬೇಕು ಅಂತಂದರೆ, ಇಲ್ಲ ಲೈಫ್ ಬಗ್ಗೆ ಆದ್ರೂ ಅಷ್ಟೇ. ಸೊ ಆದಷ್ಟು ಒಳ್ಳೆಯದನ್ನು ತಗೊಂಡು ಕೆಟ್ಟದನ್ನ ಬಿಸಾಡಿ ಬರೋದೇ ಒಳ್ಳೆಯದು. ಸೊ ಕೆಲವು ಸಲ ಬೇಜಾರಾಗತ್ತೆ, ಇಲ್ಲ ಅಂತಲ್ಲ. ಕೆಲವು ಸಲ ಅಂತೂ ಅಯ್ಯೋ ಯಾಕಪ್ಪ ನಾವು ಯೂಟ್ಯೂಬ್ ಮಾಡಬೇಕು ಅಂದರೆ ಈ ಥರ ವೀಡಿಯೋಸ್ ಯಾಕೆ ಮಾಡಬೇಕು, ಸುಮ್ಮನೆ ಯಾರ್ಯಾರೋ ಗೊತ್ತಿಲ್ದಿರೋರ ಹತ್ರ ಎಲ್ಲ ಅನ್ನಿಸ್ಕೊಳ್ಬೇಕಾ ಅಂತ ಅನ್ನಿಸ್ಬಿಡತ್ತೆ. ಅನಿಸಿ ಕೆಲವು ಸಲ ಲೋ ಫೀಲ್ ಆಗಿದ್ದು ಇದೆ. ಆದರೆ ಅದಾದಮೇಲೆ ಆವಾಗಲೇ ಹೇಳಿದ್ನಲ್ಲ, ಸೊ ಯಾವುದು ಪಾಸಿಟಿವ್ಸ್ ಇದೆ, ಯಾವುದು ಚೆನ್ನಾಗಿದೆ, ನಮ್ಮನ್ನು ಪ್ರೀತಿಸೋರು ಅಷ್ಟು ಜನ ಇರ್ಬೇಕಾದ್ರೆ ಯಾರೋ ಒಬ್ಬರು ಸುಮ್ಮನೆ ಯಾವತ್ತೋ ಒಂದು ದಿನ ಬಂದು ನಮ್ಮ ವೀಡಿಯೋ ನೋಡಿ ಹೋಗೋರ್ಗೋಸ್ಕರ ಯಾಕೆ ಅಷ್ಟು ತಲೆ ಕೆಡಿಸ್ಕೋಬೇಕು ಅನಿಸುತ್ತೆ. ನೀವು ನೋಡಿ ಅಬ್ಸರ್ವ್ ಮಾಡಿ, negative comments ಮಾಡೋರು ಇರ್ತಾರಲ್ಲ, ಅವ್ರು ಯಾವತ್ತೂ ನಮ್ಮ ರೆಗ್ಯುಲರ್ ವ್ಯೂವರ್ಸ್ ಆಗೇ ಇರೋದಿಲ್ಲ. ಸುಮ್ಮನೆ ಯಾವತ್ತೋ ಒಂದು ದಿವಸ ಬರ್ತಾರೆ, ನಮ್ಮ ಹಿಂದೆ ಮುಂದೆ ಬ್ಯಾಕ್ಗ್ರೌಂಡ್ ಏನೂ ಚೆಕ್ ಮಾಡಿರಲ್ಲ, ಸುಮ್ಮನೆ ಏನೋ ಒಂದು ನೆಗೆಟಿವ್ ಆಗಿ ಹೇಳ್ಬಿಟ್ಟು ಹೊಟ್ಟೋಗಿರ್ತಾರೆ. ಸೊ ಹಾಗಾಗಿ ಅಷ್ಟಾಗಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಸೊ ನಾನು ಬೆಳಗಿಂದ ಮನೆ ಕೆಲಸ ಅದು ಇದು ಎಲ್ಲ ಮುಗಿಸಿ, ಊಟ ಎಲ್ಲ ಮುಗಿಸಿ ನಮ್ಮ ಗುಂಡಣ್ಣನ ಮಲಗಿಸಿದ್ದೆ. ಸಂಜೆ ಕಡಲೆಕಾಯಿ ಬೇಯಿಸೋಣ ಅಂತ ಹೇಳಿ ಆಗಲೇ ನೆನೆಸಿಟ್ಬಿಡ್ತೀನಿ, ಅದು ಮಣ್ಣೆಲ್ಲ ಬಿಟ್ಕೊಳ್ಳುತ್ತೆ ಅಂತ ಹೇಳಿ ನೆನೆಸಿಟ್ಟು ಬರೋಷ್ಟರಲ್ಲಿ ಗುಂಡಣ್ಣ ಎದ್ದಿದ್ದ. ಸೊ ಈಗ ಎದ್ದು ಆಟ ಆಡ್ತಿದ್ದಾನೆ.
<laughs> ಏನದು ಸಮಾಚಾರ ನಿಮ್ಮದು? ಹಾಂ, ಏನದು? ಅಯ್ಯಯ್ಯ, ನೋ ಗುಂಡ, ನೋ ನೋ, ಹಾಕ್ಬಾರ್ದು ಬ್ಯಾಗ್, ನೋ ಕಳ್ಳ. ಬಂದೆ ಬಂದೆ. ಏ ಕಳ್ಳ, ಚೀ ಕಳ್ಳ.
ಬಾ ಬಾ, ಮುಂದೆ ಬಾ ಬಾ ಬಾ. ಅದು ತಗೋ ಬಾ ಇಲ್ಲಿ, ಇದು ತಗೋ ಇಲ್ಲಿ. ಹ್ಯಾಪಿ ಹಲ್ವ ನೋಡು, ಬಿದ್ದೋಗ್ಬಿಟ್ಟಿದೆ ಅದು ಬೊಂಬೆ. ಹಾಂ ಅಲ್ವಾ? ಹ್ಞೂ. ಆ ಆ ಆ.
ಸ್ವಲ್ಪ ಜನ ಕೇಳ್ತಿದ್ರಲ್ಲ, ಮಗು ತೆವಳ್ತಾನ, ಮುಂದೆ ಬರ್ತಾನ ಅಂಥೇಳಿ. ಹ್ಞೂ, ಅವನು ಆಲ್ಮೋಸ್ಟ್ ಒಂದು ತಿಂಗಳಾಯಿತು, ಮುಂದೆ ಬರ್ತಾನೆ. ಏನಾದರೂ ಅವ್ನಿಗೆ ಇಷ್ಟವಾಗಿರೋದು ಹಾಕಿದ್ರೆ ಮುಂದೆ ಮುಂದೆ ಬರ್ತಾನೆ. ಮೊದಲೆಲ್ಲ ಹಿಂದೆ ಹಿಂದೆ ಹೋಗೋವನು. ಇಷ್ಟು ದಿನಾನು ಅಂದರೆ 4ನೇ ತಿಂಗಳಿಂದನೂ ಏನಿದ್ರು ರೌಂಡ್ ಹೊಡೆಯೋದು, ಹಿಂದೆ ಹೋಗೋದು, ಆ ಥರ ಮಾಡೋನು. ಈಗೀಗ ಪೂರ್ತಿ ಮುಂದೆ ಬರ್ತಾನೆ. ಅವ್ನಿಗೆ ಏನಾದರೂ ಇಷ್ಟವಾಗಿರೋದು ಅಥವಾ ಆಟ ಸಾಮಾನುಗಳಿಟ್ಟರೆ ಮುಂದೆ ಮುಂದಕ್ಕೆ ಬರ್ತಾನೆ. ಅಯ್ಯೋ, ತರಲೆ ಆಗಿಬಿಟ್ಟಿದ್ದಾನೆ ಅಂತ ಅನಿಸುತ್ತೆ. ಸಿಕ್ಕಿದ್ನೆಲ್ಲ ಬಾಯಿಗೆ ಹಾಕ್ಕೊಳ್ಳೋದು. ಅವ್ನಿಗೆ ಆಲ್ರೆಡಿ ಹಲ್ಲು ಬರ್ತಾಯಿದೆ ಆಯಿತಾ, ಚಿಕ್ಕದಾಗಿ. ಸೊ ಮೇ ಬಿ ಟೀತಿಂಗ್ ಇದರಿಂದ ತುಂಬ ಇದಾಗತ್ತೆ ಅನಿಸುತ್ತೆ. ಈ ಸಿಕ್ಕಿದ್ನೆಲ್ಲ ಬಾಯಿಗೆ ಹಾಕ್ಕೊಂಡು ಕಡಿಯೋದು ಹಾಗೆ ಮಾಡ್ತಿರ್ತಾನೆ. ಆಟ ಸಾಮಾನು ಕೆಲವು ಸಲ ಭಯ, ಆಟ ಸಾಮಾನುಗಳು ದಿನ ಏನು ತೊಳೆಯೋದಿಲ್ಲ ಅಲ್ವಾ, ತೆಗ್ದು ಬಾಯಿಗೆ ಹಾಕ್ಕೊಂಬಿಡೋದು. ಕೆಲವು ಸಾಫ್ಟ್ ಟಾಯ್ಸ್ ಕೊಡೋದಕ್ಕೆ ಭಯ, ಅದರಲ್ಲಿ ಏನಾದರೂ ಇರೋ ಫರ್ ಏನಾದರೂ ಬಾಯಿಗೆ ಹೋಗ್ಬಿಡುತ್ತೆ ಅಂತ. ಸೊ ಆದಷ್ಟು ಆ ಥರ ಆಟ ಸಾಮಾನುಗಳನ್ನ ಅವಾಯ್ಡ್ ಮಾಡ್ತೀನಿ. ಈ ಸ್ಟೇಜ್ವರೆಗೂ ಪರವಾಗಿಲ್ಲ, ಇನ್ನು ಮುಂದೆ ಮುಂದಕ್ಕೆ ತುಂಬ ಫಾಸ್ಟಾಗಿ ಮುಂದೆ ಬರೋದು, ನಾ ಇರೋ ಜಾಗಕ್ಕೆ ಬರೋದು, ಅಡುಗೆ ಮನೆಗೆ ಬಂದ ಅಂತಂದರೆ ಮುಗೀತು, ಏನು ಕೆಲಸನೂ ಮಾಡ್ಕೊಳಕ್ಕಾಗಲ್ಲ. ಈಗ ಅಟ್ಲೀಸ್ಟ್ ಒಂದು ಕಡೆ ಹಾಕ್ಬಿಟ್ಟು ಆಟ ಆಡ್ಕೋತಿರ್ತಾನೆ ಅಂತ ಹೋಗಿ ಕೆಲಸಗಳನ್ನ ಮಾಡ್ಕೋತೀನಿ. ಮುಂದೆ ಮುಂದಕ್ಕೆ ಅದು ಕಷ್ಟ ಆಗುತ್ತೆ ಅಂತ ಅನಿಸುತ್ತೆ. ಸೊ 2 ಕಮೆಂಟ್ಸ್ ಆಯಿತು. ಅದಲ್ಲದೆ ಮಿಕ್ಕಿದ ಮಗು ರಿಲೇಟೆಡ್ ಕೇಳಿದ ಕಮೆಂಟ್ಸ್ಗೆಲ್ಲ ಆವಾಗಲೇ ಇಮಿಡಿಯೇಟಾಗಿ ರೆಸ್ಪಾಂಡ್ ಮಾಡಿಬಿಡ್ತೀನಿ, because ಮಗುದಲ್ವ. ಸೊ ನನಗೆ ಎಷ್ಟು ಗೊತ್ತೋ ಅಷ್ಟು ರೆಸ್ಪಾಂಡ್ ಮಾಡಿಬಿಟ್ಟಿರ್ತೀನಿ. ಅದಲ್ಲದೆ ಜನರಲ್ ಆಗಿ ವಿಡಿಯೋ ಬಗ್ಗೆ ಆಗಲಿ ಅಥವಾ ನನ್ನ ಲೈಫ್ ಬಗ್ಗೆ ಆಗಲಿ ಕೇಳಿದ ಕಮೆಂಟ್ಸ್ಗೆ ಕೆಲವು ಸಲ ರೆಸ್ಪಾಂಡ್ ಮಾಡಿರ್ತೀನಿ, ಕೆಲವು ಸಲ ಬಿಟ್ಬಿಟ್ಟಿರ್ತೀನಿ. ಸೊ ಹಾಗಾಗಿ ಇವತ್ತಿನ ವೀಡಿಯೋನಲ್ಲಿ ಹೇಳೋಣ ಅಂತ ಒಂದೆರಡು ಇಂಪಾರ್ಟೆಂಟ್ ಅನಿಸ್ತು, ಅದನ್ನು ಹೇಳಿದೆ. ಅದಲ್ಲದೆ ತಣ್ಣೀರು ಮುಟ್ತಾ ಇದ್ದೀರಾ ಮತ್ತು ಯಾವಾಗಿಂದ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರಿ ಅಂತೆಲ್ಲ ಕೇಳ್ತಾಯಿದ್ರಿ. ಸೊ ನಾನು ಆಲ್ಮೋಸ್ಟ್ 3 ತಿಂಗಳಿಂದನೇ ತಣ್ಣೀರೆಲ್ಲ ಮುಟ್ತಾ ಇದ್ದೀನಿ. ಅದಲ್ಲದೆ ಕೆಲಸ ಮಾಡೋದಕ್ಕೂ ಅಷ್ಟೇ, ಆಲ್ಮೋಸ್ಟ್ ಮಗುಗೆ 3 ತಿಂಗಳು ಇನ್ನೇನು ಆಗ್ತಿದೆ ಅಂತ ಅಂದಾಗಲೇ ಕೆಲಸ ಎಲ್ಲ ಶುರು ಮಾಡ್ಕೊಂಡ್ಬಿಟ್ಟಿದ್ದೆ. ಸೊ ಇನ್ನೊಂದೇನು ಗೊತ್ತಾ, ಕೂತ್ಕೊಂಡಿದ್ರೇ ಜಾಸ್ತಿ ಬೆನ್ನೋವು ಬರೋದು, ಓಡಾಡೋಕ್ಕಾಗೋದಿಲ್ಲ, ತುಂಬ ಒಂಥರ ಬಾಡಿ ಎಲ್ಲ ಸ್ಟಿಫ್ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಎದ್ದು ಕೆಲಸಗಳು ಮಾಡಿಕೊಂಡು ಒಂದು ಸ್ವಲ್ಪ ವಾಕ್ ಮಾಡ್ಕೊಂಡಿದ್ರೆ ಆರಾಮಾಗಿರುತ್ತೆ. ಸೊ ಏನಾಯಿತು, ಡೆಲಿವರಿ ಆದಮೇಲೆ ನಂದು ಆಲ್ಮೋಸ್ಟ್ ಅಂದರೆ ಪ್ರೆಗ್ನೆಂಟ್ ಇದ್ದು ಡೆಲಿವರಿ ಆದಾಗ ಆಲ್ಮೋಸ್ಟ್ 6-6.5 kg ಕಮ್ಮಿ ಆಯ್ತು ಆಯಿತಾ. ಅದಾದಮೇಲೆ ಇವತ್ತಿನವರೆಗೂ ಮತ್ತೆ ಆ 7 kg ಕಮ್ಮಿ ಆಗಿದ್ದೀನಿ ಆಯಿತಾ. ಆದರೆ ಗೊತ್ತೇ ಆಗ್ತಿಲ್ಲ ನಾನು ಅಷ್ಟು ಕಮ್ಮಿ ಆಗಿದ್ದೀನಿ ಅಂತ. ಸೊ ಇನ್ನಷ್ಟು ಕಮ್ಮಿ ಮಾಡಬೇಕು, ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಗುಂಡಂಗು 6 ತಿಂಗಳಾಯ್ತಲ್ಲ, ಸೊ ಇನ್ಮೇಲೆ ಸ್ವಲ್ಪ ಎಕ್ಸಸೈಸು ಅದು ಇದು ಮಾಡಿಕೊಂಡು ಒಂದು ಸ್ವಲ್ಪ ಫುಡ್ ಕಂಟ್ರೋಲ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ನನಗೆ ಅನ್ನಿಸ್ತಾ ಇದೆ ಆಯಿತಾ, ಸ್ವಲ್ಪ ವೆಯ್ಟ್ ಲಾಸ್ ಮಾಡಬೇಕು, ಮುಂಚೆ ಎಲ್ಲ ಇದ್ನಲ್ಲ ಆ ಥರ ಆಗಬೇಕು ಅಂತ ಅನಿಸುತ್ತೆ. ಕೆಲವು ಹಳೆಯ ಬಟ್ಟೆಗಳನ್ನ ಹಾಕ್ಕೊಳ್ಬೇಕು, ಮತ್ತು ಇನ್ನೂ ಸ್ವಲ್ಪ ಫಿಟ್ ಆಗಬೇಕು ಅಂತ ಅನಿಸ್ತಾ ಇದೆ. ಸೊ ಹಾಗಾಗಿ ಆದಷ್ಟು ಬೇಗ ವೆಯ್ಟ್ ಲಾಸ್ ಶುರು ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಮೊದಲೆಲ್ಲ ಕೇಳೋರು ವೆಯ್ಟ್ ಲಾಸ್ ಮಾಡಲ್ವಾ, ವೆಯ್ಟ್ ಲಾಸ್ ಮಾಡಲ್ವಾ ಅಂತೆಲ್ಲ ಹೇಳಿ. ನಾನು ಆವಾಗಲೇನೂ ಹೇಳಿದ್ದೆ, 6 ತಿಂಗಳವರೆಗೂ ಮಗು ಒಂದು ಸ್ವಲ್ಪ ದೊಡ್ಡವನಾಗಿ ಊಟ ಮಾಡೋವರೆಗೂ ನಾವು ವೆಯ್ಟ್ ಲಾಸ್ ಬಗ್ಗೆ ಗಮನ ಕೊಡಲ್ಲ. Because ಮಗುಗೆ ಹಾಲು ಕುಡಿಸ್ತಿರೋದ್ರಿಂದ ಮೇನ್ ಸೋರ್ಸ್ ಅದೇ ಆಗಿರೋದ್ರಿಂದ ಅವ್ನಿಗೆ ಊಟ. ಸೊ ನಾನು ವೆಯ್ಟ್ ಲಾಸ್ ಡಯಟ್ ಗೇಟ್ ಅಂತೆಲ್ಲ ಎಂಥದ್ದು ಮಾಡೋದಿಲ್ಲ. ಈಗ ಇನ್ಮೇಲೆ ಸ್ವಲ್ಪ ಡಯಟು ಎಕ್ಸಸೈಸ್ ಶುರು ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ವೆಯ್ಟ್ ಲಾಸ್ ಮಾಡಿದ್ರೆ ಮಾತ್ರ ನನ್ನ ಜೊತೆಗೆ ನೀವೆಲ್ಲನೂ ಇರ್ತೀರಾ ಅಂತ ಅಂದ್ಕೊಳ್ತೀನಿ. Because ನನ್ನ ಥರನೇ ತುಂಬ ಜನ ಕಾಯ್ತಾ ಇರ್ತೀರ ಅಲ್ವಾ ವೆಯ್ಟ್ ಲಾಸ್ ಮಾಡೋದಕ್ಕೆ. ಸೊ ಚಾಲೆಂಜಸ್ಸು ಅಥವಾ ಡೈಲಿ ವೀಡಿಯೋಸು ಆ ಥರ ಏನೋ ಒಂದು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮಾಡಿದ್ರೆ ನಮಗೆ ನಾವು ಕಮಿಟ್ ಆಗಿರ್ತೀವಿ, ಅಟ್ಲೀಸ್ಟ್ ನೀವುಗಳಿದ್ದೀರಾ ನನ್ನ ಜೊತೆ ಇದಕ್ಕೆ ಅಂತ. ಹಾಗೆ ಮಾಡಿದ್ರೆ ರ್ಯಾಂಡಮ್ ಆಗಿ ಅಯ್ಯೋ ಬಿಟ್ಬಿಡೋಣ ಅಂತಲೇ ಅನಿಸ್ಬಿಡುತ್ತೆ ಕೆಲವು ಸಲ. ಈ ಟೆನ್ಷನಲ್ಲಿ, ಈ ಕೆಲಸಗಳಲ್ಲಿ, ಮಕ್ಕಳನ್ನ ನೋಡ್ಕೊಳ್ಳೋ ಇದರಲ್ಲಿ ಅಯ್ಯೋ ಹೋಗಪ್ಪ ಯಾರು ಇದು ಮಾಡ್ತಾರೆ ಅಂತ ಅನಿಸ್ಬಿಡುತ್ತೆ ಕೆಲವು ಸಲ. ಸೊ ನೋಡೋಣ, ಮುಂದಕ್ಕೆ ವೆಯ್ಟ್ ಲಾಸ್ ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡೋಣ ಹೇಗೆಲ್ಲ ಆಗತ್ತೆ ಅಂತ. ವೆಯ್ಟ್ ಲಾಸ್ ಸ್ಟಾರ್ಟ್ ಮಾಡಿದ್ರೆ ಆ ವಿಡಿಯೋಸ್ ಬೇಕಾ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ. ಸೊ that ನಿಮಗೆಲ್ಲರಿಗೂ ಇಂಟ್ರೆಸ್ಟ್ ಇದೆ ಅಂತಂದರೆ ನಾನು ಮಾಡೋ ವೆಯ್ಟ್ ಲಾಸ್ ಜರ್ನಿನಲ್ಲಿ ನಿಮ್ಮ ಜೊತೆ ಹಂಚ್ಕೊಳ್ಳೋಣ ಅಂತ ಅಷ್ಟೆ. ಸರಿ, ಮತ್ತು ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಕಮೆಂಟ್ಸಲ್ಲಿ ತಿಳಿಸಿ ಆಯಿತಾ ಹೇಗೆ ಅನಿಸ್ತು ಅಂತ. ಸಿಗೋಣ ಮತ್ತೆ, ಸರಿನಾ? Until then take care, bye.